ಮಳವಳ್ಳಿ ಪ್ರಾಥಮಿಕ ಹಂತದಲ್ಲೇ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಏರ್ಪಡಿಸುತ್ತಿರುವುದರಿಂದ ಅವರಿಗೆ ಅದ್ಭುತವಾದ ಅನುಭವ ಸಿಗುವುದರ ಜೊತೆಗೆ ವಿದ್ಯೆಯಲ್ಲಿ ಜ್ಞಾನಾರ್ಜನೆ ಹೆಚ್ಚುವುದರ ಜೊತೆಗೆ ಅವರ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹ ಸಹಕಾರಿಯಾಗಲಿದೆ ಎಂದು ರಾಮನಗರ ಡಯಟ್ ಉಪನ್ಯಾಸಕರಾದ ಚಿಕ್ಕಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ಹಲಗೂರು ಹೋಬಳಿಯ ವಳಗೆರೆ ದೊಡ್ಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನ ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳು ವೈಜ್ಞಾನಿಕ ಹಲವಾರು ಸಂಗತಿಗಳನ್ನು, ಪರಿಕರ ಸಾಮಗ್ರಿಗಳನ್ನು, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದ ಆಯೋಜನೆ ಮಾಡುವುದರಿಂದ ಈ ಆಯಾಮದಲ್ಲಿ ವಿಜ್ಞಾನದ ಬಗ್ಗೆ ಅರಿತಷ್ಟು ಅವರ ಜ್ಞಾನ ವಿಕಾಸವಾಗುತ್ತದೆ. ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸುವುದು ತುಂಬಾ ಸಂತೋಷವಾಗಿದ್ದು, ಉತ್ತಮವಾದ ವಸ್ತು ಪ್ರದರ್ಶನ ಕಾರ್ಯಕ್ರಮವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸೌರಶಕ್ತಿ, ಆರೋಗ್ಯ ಮತ್ತು ಸ್ವಚ್ಛತೆ, ಮಳೆ ನೀರು ಕೊಯ್ಲು, ಇಂಧನ ಬಳಕೆ, ಮರ ಬೆಳೆಸಿ ಕಾಡು ಬೆಳೆಸಿ, ಉದ್ಯಾನವನ ಸಾರಿಗೆ ವಿಧಗಳು, ಕಾಲಗಳು, ಘನ, ದ್ರವ, ಅನಿಲಗಳು, ಪವನಶಕ್ತಿ, ಬಾವಿ ಮತ್ತು ರಾಟೆ, ಗೋಳ, ಬಹು ಪ್ರತಿಫಲನ, ಸಾಂದ್ರತೆ, ಒತ್ತಡ, ಪ್ಲವನತೆ, ನೀರಿನ ಒತ್ತಡ, ಪಕ್ಷಿಧಾಮ, ದಿಕ್ಕುಗಳು, ಅನಿಲ ಮತ್ತು ದ್ರವದ ಸಂಕುಚಿಸುವಿಕೆ, ಗಾಳಿಯ ಘಟಕಗಳು ಸೇರಿದಂತೆ ವಿವಿಧ ಮಾದರಿಗಳು ಬೆರಗುಗೊಳ್ಳುವಂತೆ ಮಾಡಿತು.
ಒಳಗೆರೆ ದೊಡ್ಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಈ ದಿನ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಅಂತ ಹೇಳಿ ಶಿಕ್ಷಕರು ಸಿದ್ಧಪಡಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಅದ್ಭುತ ಅನುಭವವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಎರಡನೇ ತರಗತಿಯಿಂದ ಐದನೇ ತರಗತಿವರೆಗೂ ಕೂಡ ಮಕ್ಕಳುಗಳು ಹಲವಾರು ವೈಜ್ಞಾನಿಕ ಸಂಗತಿಗಳನ್ನು, ಪರಿಸರಕ್ಕೆ ಸಂಬಂಧಿಸಿದ ವಿಷಯಗಳನ್ನು, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಆಯೋಜನೆ ಮಾಡಿರ್ತಾರೆ. ಮಕ್ಕಳು ಈ ವಯ ವಯೋಮಾನದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನದ ವಿಷಯಗಳನ್ನು ಅರಿತಷ್ಟು ಮಕ್ಕಳುಗಳ ಜ್ಞಾನ ವಿಕಾಸವಾಗ್ತದೆ ಹಾಗೂ ಅವರ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ರೀತಿಯ ಒಂದು ವಸ್ತು ಪ್ರದರ್ಶನವನ್ನು, ಅದು ವೈ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಸಂತೋಷದ ವಿಚಾರ.
ಈ ಸಂದರ್ಭದಲ್ಲಿ ತಾಲೂಕು ಶಿಕ್ಷಣ ಸಂಯೋಜಕ ಟಿಎಂ ರವಿಕುಮಾರ್, ಸಿಆರ್ಪಿ ಕೃಷ್ಣ, ಮುತ್ತುರಾಜು, ಮುಖ್ಯ ಶಿಕ್ಷಕಿ ಜಯಲಕ್ಷ್ಮಿ, ಸುಮಿತ್ರಾ, ಗ್ರಾಮದ ಹಿರಿಯ ವಿದ್ಯಾರ್ಥಿಗಳಾದ ಗಿರೀಶ್ ಹಲವರು ಭಾಗವಹಿಸಿದರು.